Hello everyone, welcome back to my channel Bright Learning. ನೋಡಿ, ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ present perfect tense ಅನ್ನ ಹೇಗೆ ಯೂಸ್ ಮಾಡಬೇಕು, ಜಸ್ಟ್ ಪಾ ಪ್ರೆಸೆಂಟ್ ಟೆನ್ಸಿಗೆ ಮತ್ತೆ ಪಾಸ್ಟ್ ಟೆನ್ಸಿಗೆ ಡಿಫ್ರೆನ್ಸ್ ಏನು, ನಮಗೆ ಟೆನ್ಸ್ ಟೇಬಲ್ ಕಲ್ತ್ಕೋಬೇಕು ಅನ್ನೋ ಇದನ್ನೆಲ್ಲ ನಾವು ಬೇಸಿಕ್ ಆಗಿ ತಿಳ್ಕೊಂಡಿದ್ವಿ ಅಲ್ವಾ. ಈಗ ಐ ಇದ್ದಾಗ, ಯು, ವಿ ಇದ್ದಾಗ, ದೇ ಇದ್ದಾಗ, he, she, it ಇದ್ದಾಗ ಇದನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ವೇರಿಯಸ್ ಎಕ್ಸಾಂಪಲ್ಸ್ ಅನ್ನ ನೋಡೋಣ. ನಿಮಗೆ ತುಂಬಾ ಕ್ಲಿಯರ್ ಆಗಿದ್ದು ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ಓಕೆ, ಮೈಂಡ್ ಅಲ್ಲಿ ಒಂದು ಫಿಕ್ಸ್ ಮಾಡ್ಕೊಳ್ಳಿ, present perfect ಅಂತಂದಾಗ have compulsory ಬರಬೇಕು, ಪಾಸ್ಟ್ ಪರ್ಫೆಕ್ಟ್ ಅಂತ ಹೇಳಿದಾಗ ಹ್ಯಾಡ್ ಕಂಪಲ್ಸರಿ ಬೇಕು, present perfect tense ಅಂತ ಅನ್ಕೊಳ್ಳಿ ಎಂ ವಿ ತ್ರೀನೇ ಬರಬೇಕು. ನಿಮಗೆಲ್ಲ ನಾನು ಆಲ್ರೆಡಿ ಹೇಳಿದ್ದೀನಿ ಎಂ ವಿ ತ್ರೀ ಅಂದ್ರೆ ಏನು ಅಂತ ಪ್ರೀವಿಯಸ್ ಕ್ಲಾಸ್ ಅಲ್ವಾ. M V one, M V two, M V three, go, went, gone, eat, ate, eaten, sing, sang, sung, jump, jumped, jumped, read, read, read. ಇದು ನಿಮಗೆ ಒಂದು ಟೆನ್ಸ್ ಚಾರ್ಟ್ ಅಂತಾನೆ ಬರುತ್ತೆ, ಅದನ್ನ ನೋಡಿ ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಹಾಗಾದ್ರೆ ನೋಡೋಣ, ಈಗ ಎಕ್ಸಾಂಪಲ್ಸ್ ಕೊಡ್ತೀನಿ. ಓಕೆ, ನಾನೀಗ ಕೇಳ್ತೀನಿ, ಕೆಲಸ ಮುಗೀತಾ, ಕೆಲಸ ಫಿನಿಶ್ ಆಯ್ತಾ ಅಂತ ಕೇಳ್ತೀನಿ. ಹೇಗ್ ಕೇಳ್ಬೇಕೀಗ? ಫಿನಿಶ್ your work ಆಗಲ್ಲ. ಸೊ ಇಂಗ್ಲಿಷ್ ಅಲ್ಲಿ ನಾವು ಪರ್ಫೆಕ್ಟ್ ಆಗಿ ಕೇಳ್ಬೇಕು, have you finish your work. ಹಾಗಾದ್ರೆ ಈ ಹ್ಯಾವ್ ಅನ್ನ ಯೂಸ್ ಮಾಡಿ, have you finish work. ನಾವು ಕ್ವಶನ್ ಮಾಡಿ ಕೇಳ್ತಿರುವಾಗ, ಅದು ಕ್ವಶನ್ present perfect ಅಲ್ಲಿ ಕೇಳ್ತಿರುವಾಗ ನಾವು ಹ್ಯಾವ್ ಅನ್ನ ಯೂಸ್ ಮಾಡ್ತೀವಿ. Have you, ಇಲ್ಲಿ ನೋಡಿ, ಯು ಇದ್ದಾಗ ಒಂದು ಕ್ವಶನ್ ಯೂಸ್ ಮಾಡ್ತೀವಿ, have you finished your work, ನೀನು ನಿನ್ನ ಕೆಲಸ ಮುಗಿಸಿದ್ದೀಯಾ. Okay, next, you have done this. I know you have done this, ನನಗೆ ಗೊತ್ತು ಇದನ್ನ ನೀನೇ ಮಾಡಿದ್ದೀಯಾ. ನೀನ್ ಮಾಡ್ದೆ ಮತ್ತೆ ನೀನ್ ಮಾಡಿದ್ದೀಯಾ ಡಿಫ್ರೆನ್ಸ್ ಇದೆ ಅಲ್ವಾ. ನೀನ್ ಮಾಡ್ದೆ ಅಂದ್ರೆ you did it. ಇದು ನಾವು ಆಲ್ರೆಡಿ ಕಲ್ತಿದೀವಿ, ಡೂ ಮತ್ತೆ ಡಿಡ್ ಅನ್ನ ಹೇಗೆ ಯೂಸ್ ಮಾಡ್ತೀವಿ ಅಂತ. You did it, ನೀನ್ ಮಾಡ್ದೆ, ನೀನ್ ಮಾಡಿದ್ದೀಯಾ. ಅವಾಗ ನಾವು ಏನ್ ಮಾಡ್ತೀವಿ, you have, I know you have done this, ನೀನು ಮಾಡಿದ್ದೀಯಾ ಇದು, you have, you have done this. ಇಲ್ಲಿ ನೋಡಿ, ಡನ್ ಬಂತು. Have compulsory, ಇದು present perfect, ಇದು present perfect. Have ಬಂತು, do, did, done, do present, did past tense, Done ಏನಾಯ್ತು? Present perfect. ಇದು ನೀನೇ ಮಾಡಿದ್ದೆ, you have done. ಅವಾಗ you had done this, you had done this. ನನಗೆ ಗೊತ್ತು ನೀನು ಅದನ್ನ ಮಾಡಿದ್ದೆ, ನೀನು ಅದನ್ನ ಮಾಡಿದ್ದೀಯಾ. ಓಕೆ, ಅದೇ ಕ್ವಶನ್ ಕೇಳುವಾಗ have you done this, question mark ಮಾಡಿ ನೀವು ಕೇಳ್ತಿದ್ದೀರಂದ್ರೆ have you done this, ನೀನ್ ಇದನ್ನ ಮಾಡಿದ್ದೀಯಾ. You have done this, I know, ನೀನೇ ಮಾಡಿದ್ದೀಯಾ, ನನಗೆ ಗೊತ್ತು. ಅವಾಗ ಇದು you had done this, ನೀನು ಒಂದ್ಸಲ ಇದನ್ನ ಮಾಡಿದ್ದೆ ನೆನಪಿದ್ಯಾ? ಯೂಶಲಿ ಮಾತಾಡ್ತೀವಲ್ವಾ, ಒಂದ್ಸಲಿ ನೀನು ಇದನ್ನ ಮಾಡಿದ್ದೆ, you had done this once, ಈ ತರ ನಾವು ಯೂಸ್ ಮಾಡ್ತೀವಿ. ಸೇಮ್ ಟು ಸೇಮ್ ಯುಗೆ ಬದಲಿ ವಿ ಆಗತ್ತೆ. We have done this, have for example ನೋಡಿ, ಅವಾಗ್ಲೇ ಒಂದು ಬರ್ದಿದ್ದೆ example, we have completed completed our project work. We have completed our project, ನಾವು ನಮ್ಮ ಪ್ರಾಜೆಕ್ಟ್ ಅನ್ನ ಮುಗಿಸಿದ್ದೀವಿ. We did our project, ಈಗ ಜಸ್ಟ್ ಆಗಿದೆ ಅನ್ನೋದ್ರಿಂದ we did our project, ನಾವು ಮುಗಿಸಿದ್ವಿ, ನಾವು ನಮ್ಮ ಕಾರ್ಯವನ್ನು ಮುಗಿಸಿದ್ದೀವಿ ಅಂತ ಪರ್ಫೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಾವು ಇಲ್ಲಿ ನೋಡಿ ಪ್ರೆಸೆಂಟ್ ಪರ್ಫೆಕ್ಟ್ ಗೆ have compulsory ಬರುತ್ತೆ, complete, completed, completed. M V ತ್ರೀಗೂ completed ಬರುತ್ತೆ, ಎಂ ವಿ ಟೂಗೂ ಕೂಡ ಕಂಪ್ಲೀಟೆಡ್ ಬರುತ್ತೆ. ನೆಕ್ಸ್ಟ್ ಇದನ್ನೇ ಪಾಸ್ಟ್ ಪರ್ಫೆಕ್ಟ್ ಅಲ್ಲಿ ಹೇಳ್ಬೇಕು ಅಂದ್ರೆ we had completed, ನಾವು ಕಂಪ್ಲೀಟ್ ಮಾಡಿದ್ವಿ, we had completed. Okay, ಈ ತರ ಬರುತ್ತೆ. ನೆಕ್ಸ್ಟ್ I ಅನ್ನ ಯೂಸ್ ಮಾಡಿ ಹೇಗ್ ಮಾಡ್ತೀವಿ? ಐಗೂ ಹ್ಯಾವ್ ಬರುತ್ತೆ. I have I have completed my degree in this college. I have, ಇಲ್ಲಿ ನೋಡಿ ಆಲ್ರೆಡಿ ನಾನು ಹೇಳಿದ್ದೀನಿ, I have visited visited to temple last week. ನಾನು ಲಾಸ್ಟ್ ವೀಕು ಟೆಂಪಲಿಗೆ ವಿಸಿಟ್ ಮಾಡಿದ್ದೆ. ಇಲ್ಲಿ ನೋಡಿ, ನಾನು ಮಾಡ್ದೆ, ಮಾಡಿದ್ದೆ, ನಾನು ಮಾಡಿದ್ದೀನಿ ಅಂತ ಅಂತಾನು ಕೂಡ ಬರುತ್ತೆ. ನಾನು ಲಾಸ್ಟ್ ವೀಕು ಟೆಂಪಲ್ಗೆ ವಿಸಿಟ್ ಮಾಡಿದ್ದೀನಿ, ನಾನು ಊಟ ಮಾಡ್ದೆ, ಊಟ ಮಾಡಿದ್ದೀನಿ, ಡಿಫರೆನ್ಸ್ ಇದೆ ಅಲ್ವಾ? I have visit, visited, visited. ಕೆಲವೊಂದು ವರ್ಬ್ಸ್ ಏನಾಗತ್ತೆ, ಎಂ ವಿ ಟೂಗೂ ಅದೇ, ಎಂ ವಿ ತ್ರೀಗೂ ಅದೇ ಆಗತ್ತೆ. I have visited to temple last week. ನಿಮ್ಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗ್ತಾ ಇದೆ ಅಂತ ಅರ್ಥ ಅನ್ಕೋತೀನಿ. Present perfect have compulsory ಬರಬೇಕು, ಅದ್ರ ಜೊತೆ ಜೊತೆಗೆ ಏನ್ ಬರಬೇಕು, ಎಂ ವಿ ತ್ರೀ ಕಂಪಲ್ಸರಿ ಬರಲೇಬೇಕು. ಅದೇ ಪಾಸ್ಟ್ ಪರ್ಫೆಕ್ಟ್, ಪ್ರೆಸೆಂಟ್ ಪರ್ಫೆಕ್ಟಿಗೆ have plus M V three, past ಪರ್ಫೆಕ್ಟಿಗೆ had plus M V three. ಅರ್ಥ ಆಯ್ತಾ? Next they, They have they have come they have come they have come last night. ನಿಮ್ ನೆಂಟರು ಬರ್ ಬರೋರಿದ್ರ ಬಂದ್ರ? Have they come? Have have your have your related came? Yes, they have come. Yes, ಅವರು ಬಂದ್ರು. Yes, they have come. Okay, they had come, again went back. ಅವ್ರು ಬಂದಿದ್ರು. They had come. Okay, they had come, come, came, come, again went back in the morning. ಅವ್ರು ಬಂದಿದ್ರು ಮತ್ತೆ ಹೋದ್ರು. ಬಂದೆ, ಬಂದಿದ್ದೀನಿ, ಬಂದ್ರು, ಬಂದಿದ್ದರು, ಡಿಫರೆನ್ಸ್ ಇದೆ. ಸೊ ಹೀಗೆ ನಾವು ಇದನ್ನ ಯೂಸ್ ಮಾಡ್ತೀವಿ. ಹಾಗಾದ್ರೆ ಈಗ he, she, it has, ಇಲ್ಲಿ ನಿಮಗೆ ಒಂಚೂರು ಕನ್ಫ್ಯೂಸ್ ಆಗುತ್ತೆ, ಇದನ್ನ ನೋಡೋಣ. They have visited. ಈಗ ನಿಮಗೆ ದೇ ಅರ್ಥ ಆಯ್ತು ಅಲ್ವಾ? ಐ ಹೇಗೆ ಯೂಸ್ ಮಾಡ್ಬೇಕು, we, you, they, they. ಇಲ್ಲಿ ನೋಡಿ, I, we, you, they ಬಂದಾಗ ಹ್ಯಾವ್ ಬರುತ್ತೆ. ಈಗ ನಾನು ಏನ್ ಹೇಗೆ ಏನ್ ಹೇಳಿದ್ರೆ ಕನ್ಫ್ಯೂಸ್ ಆಗತ್ತೆ ಅಂದ್ರೆ he, she, it ಇದ್ದಾಗ ಹೇಗೆ ಹೇಳ್ಬೇಕು ಅನ್ನೋದನ್ನ ನಾವು ಮತ್ತೆ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಕಲಿಯೋಣ. Thank you for watching.